ಎಲ್ಲ ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಈ ಒಂದು ವಿಡಿಯೋದಲ್ಲಿ ಮೂರನೇ ತರಗತಿ ಸವಿಗನ್ನಡ ಪಠ್ಯಪುಸ್ತಕದ ಪಾಠ ಹದಿನಾರು ಮುಳುಗದ ಸೂರ್ಯ ಪದ್ಯವನ್ನು ಹಾಡುವುದರ ಜೊತೆಗೆ ಅಭ್ಯಾಸ ಚಟುವಟಿಕೆಗಳನ್ನು ಕೂಡ ನೋಡೋಣ. ಇಲ್ಲಿ ಕವಿಯೊಬ್ಬರು ಸಾಧಕರ ಬಗ್ಗೆ ಬರೀತಾರೆ. ಆ ಸಾಧಕರ ಬಗ್ಗೆ ಮತ್ತು ಅವರ ಸಾಧನೆಗಳ ಬಗ್ಗೆ ಇಲ್ಲಿ ನಾವು ತಿಳು ತಿಳಿದುಕೊಳ್ಳಬಹುದು. ಚಿತ್ರದಲ್ಲಿ ನೋಡ್ತಾ ಇದ್ವಲ್ವಾ, ಇವರನ್ನೇ ಸಾಧಕರು ಪುಟ್ಟರಾಜ ಗವಾಯಿಗಳು. ಆ ಪದ್ಯವನ್ನು ಓದೋಣ. ಅಂಧರ ಬಾಳಿನ ಸುಂದರ ಚಂದಿರ ಗದುಗಿನ ಗವಾಯಿ ಗಿರಿಶಿಖರ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಪ್ರಭಾಕರ. ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕುತ್ತಿರುವರು ಹಲವು ಜನ, ಇರದೇ ಇದ್ದರೂ ಇದ್ದಂತಿಹರು ಸಾಧಕರಾಗಿ ಕೆಲವು ಜನ. ಕಟ್ಟಿ ಬೆಳೆಸಿ ತಾ ಹುಟ್ಟು ಹಾಕಿದ ಗಾನಯೋಗಿಯು ಸ್ವರಲೋಕ, ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಜ್ಜಾಯಿತು ಈ ಭೂಲೋಕ. ಬರೆದರು ನಾಟಕ ಪುರಾಣ ಚರಿತೆ, ಅಳೆಯಲಿಕ್ಕಾಗದು ಪಾಂಡಿತ್ಯ, ಸೂಸುತ್ತಿರುವುದು ಎಲ್ಲೆಡೆ ಸೌರಭ ಇವರದೇ ಆದ ಸಾಹಿತ್ಯ. ಹಕ್ಕಿಗಳುಳಿದವು ನಲಿದವು ಒಡನೆ, ಕಿನ್ನರಿ ನುಡಿಸಲು ತನ್ನೊಳಗೆ, ರಾಜರಾಜ ಕವಿ ಮಹಾರಾಜ ಮುಳುಗದ ಸೂರ್ಯ ಧರೆಯೊಳಗೆ. ಪದ್ಯವನ್ನು ರಚನೆ ಮಾಡಿರುವಂತಹವರು ಪಗು ಸಿದ್ದಾಪುರ ಅವರು. ಏನು ಪದ್ಯ ಓದಿದಾಯಿತು. ಈಗ ಪದಗಳ ಅರ್ಥವನ್ನು ನೋಡೋಣವಾ. ಪದಗಳ ಅರ್ಥ: ಅಂಧ ಅಂದರೆ ಕುರುಡು, ಉಳಿ ಅಂದರೆ ದನಿ, ಧರೆ ಭೂಮಿ, ಪ್ರಭಾಕರ ಸೂರ್ಯ ರವಿ, ಸಜ್ಜು ಅಂದರೆ ಸಿದ್ಧವಾಗಿರುವಂತಹದ್ದು, ಪಾಂಡಿತ್ಯ ಅಂದರೆ ವಿದ್ವತ್ತು, ಸೂಸು ಅಂದರೆ ಹರಡು, ಸೌರಭ ಅಂದರೆ ಪರಿಮಳ, ಒಡನೆ ಅಂದರೆ ಕೂಡಲೇ, ಗವಾಯಿ ಅಂದರೆ ಹಾಡುಗಾರ ಎನ್ನುವಂತಹದ್ದು ಅರ್ಥ. ನಂತರ ಟಿಪ್ಪಣಿ. ಟಿಪ್ಪಣಿ ಪದಗಳು: ಕಿನ್ನರಿ ಅಂದರೆ ಒಂದು ಬಗೆಯ ತಂತಿಯ ವಾದ್ಯ, ಶಿಖರ ಅಂದರೆ ಬೆಟ್ಟ ಅಥವಾ ಗೋಪುರದ ತುದಿಯನ್ನು ನಾವು ಶಿಖರ ಅಂತ ಹೇಳ್ತೀವಿ, ಸಾಧಕರು ಅಂದರೆ ವಿಶಿಷ್ಟ ಸಾಧನೆ ಮಾಡಿದವರು, ಸಾಹಿತ್ಯ ಅಂದರೆ ಕಾವ್ಯ, ನಾಟಕ ಮೊದಲಾದ ಭಾಷಿಕ ರಚನೆ ಅಂತ. ಮುಳುಗದ ಸೂರ್ಯ ಅಂದರೆ ಮರಣ ಹೊಂದಿದರೂ ತಾನು ಮಾಡಿದ ಕಾರ್ಯದಿಂದ ಜನರ ಮನಸ್ಸಿನಲ್ಲಿ ಉಳಿಯುವಂತಹ ವ್ಯಕ್ತಿ ಅಂತ. ನೋಡಿ, ಮುಳುಗದ ಸೂರ್ಯ ಅಂದರೆ ತಾನು ಮರಣ ಹೊಂದಿದರೂ ಕೂಡ ತಾನು ಮಾಡಿದಂತಹ ಒಳ್ಳೆಯ ಕೆಲಸಗಳಿಂದ, ಉತ್ತಮ ಕಾರ್ಯಗಳಿಂದ ಜನರ ಮನಸ್ಸಿನಲ್ಲಿ ಸದಾ ಉಳಿಯುವಂತಹ ವ್ಯಕ್ತಿಗೆ ನಾವು ಮುಳುಗದ ಸೂರ್ಯ ಅಂತ ಹೇಳ್ತೀವಿ. ಇನ್ನು ಅಭ್ಯಾಸ ನೋಡೋಣ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂತಹ ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಪ್ರಶ್ನೆ ಒಂದು, ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ? ಗದುಗಿನ ಗವಾಯಿಯವರು ಅಂಧರ ಬಾಳಿನ ಚಂದಿರ. ನೋಡಿ, ಗದುಗಿನ ಗವಾಯಿಯವರು ಯಾರ ಬಾಳಿನ ಚಂದಿರ ಅಂದರೆ ಯಾರ ಪ್ಲೇಸಲ್ಲಿ ಅಂಧರ ಬಾಳಿನ ಚಂದಿರ ಅಂತ ಬರೀಬೇಕು. ನಂತರ ಎರಡನೇದು, ಗವಾಯಿಯವರು ಏನನ್ನು ಕಟ್ಟಿ ಬೆಳೆಸಿದರು? ಗವಾಯಿಯವರು ಸ್ವರಲೋಕವನ್ನು ಕಟ್ಟಿ ಬೆಳೆಸಿದರು. ಮೂರನೇ ಪ್ರಶ್ನೆ, ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಪ್ರಶ್ನೆ ನೋಡಿ, ಕವಿ ಮುಳುಗದ ಸೂರ್ಯ ಎಂದು ಯಾರನ್ನು ಕರೆದಿದ್ದಾರೆ? ಉತ್ತರ, ಕವಿ ಮುಳುಗದ ಸೂರ್ಯ ಎಂದು ಪುಟ್ಟರಾಜ ಕವಿ ಗವಾಯಿಯನ್ನ ಕರೆದಿದ್ದಾರೆ.
ನಂತರ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗವಾಯಿಯವರು ಮಾಡಿದ ಸಾಧನೆಗಳು ಯಾವ್ಯಾವು? ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗವಾಯಿಯವರು ಮಾಡಿದ ಸಾಧನೆಗಳು ಯಾವ್ಯಾವು? ಗವಾಯಿಯವರು ಸ್ವರಲೋಕವನ್ನು ಹುಟ್ಟುಹಾಕಿದ್ದಾರೆ. ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಸಂಗೀತ ಶಿಕ್ಷಣ ನೀಡಿದ್ದಾರೆ. ಇವರಿಗೆ ಇತರರಿಗೆ ಕಣ್ಣುಗಳಿದ್ದರೂ ಹಲವು ನಾಟಕ, ಪುರಾಣ, ಚರಿತ್ರೆಗಳನ್ನು ಇವರು ಬರೆದಿದ್ದಾರೆ. ಹೆಸರಾಂತ ಸಂಗೀತ ಗಾಯಕರನ್ನು ತಯಾರು ಮಾಡಿ ನಾಡಿಗೆ ನೀಡಿದ್ದಾರೆ. ಇದು ಗವಾಯಿಯವರು ಮಾಡಿದ ಸಾಧನೆಗಳು. ನೆಕ್ಸ್ಟ್ ಪ್ರಶ್ನೆ, ಭೂಲೋಕ ಸ್ವರ್ಗಲೋಕವಾದುದು ಹೇಗೆಂದು ಕವಿ ಹೇಳಿದ್ದಾರೆ? ಉತ್ತರ, ಕನ್ನಡ ನಾಡಿಗೆ ಸಂಗೀತ ಸುಧೆಯನ್ನ ಉಣಬಡಿಸಿದ ಗದುಗಿನ ಗವಾಯಿಯವರು ಹೆಮ್ಮೆಯ ಶ್ರೀ ವೀರಶ್ರೀ ಪುಣ್ಯಾಶ್ರಮವನ್ನು ಕಟ್ಟಿ ಬೆಳೆಸಿದ್ದಾರೆ. ಅವರು ಹುಟ್ಟು ಹಾಕಿದ ಸ್ವರಲೋಕದಲ್ಲಿ ಸಾವಿರ ಸಾವಿರ ಅಂಧ ಮಕ್ಕಳು ಸಂಗೀತ ಶಿಕ್ಷಣ ಪಡೆಯುವುದರೊಂದಿಗೆ ಭೂಲೋಕ ಸ್ವರಲೋಕದಿಂದ ಸ್ವರ್ಗಲೋಕವಾಗಿದೆ ಎಂದು ವರ್ಣಿಸಿದ್ದಾರೆ. ಈ ಅಪೂರ್ಣ ಸಾಲುಗಳನ್ನು ಪೂರ್ಣಗೊಳಿಸಿ ಅನ್ನೋ ಪ್ರಶ್ನೆಯನ್ನು ನೋಡ್ತಾ ಇದ್ದೀವಿ. ಪ್ರಶ್ನೆ ಒಂದು, ಅಂಧರ ಬಾಳಿನ ಅಂಧರ ಬಾಳಿನ ಸುಂದರ ಚಂದಿರ, ಸುಂದರ ಚಂದಿರ. ನೋಡಿ, ಅಂಧರ ಬಾಳಿನ ಡ್ಯಾಶ್ ಸುಂದರ ಚಂದಿರ, ಬೆಟ್ಟದಾಚೆ ತಾ ಬೆಳೆದು ನಿಂತನು, ಬೆಳೆದು ನಿಂತನು, ಹಕ್ಕಿಗಳುಳಿದವು ಹಕ್ಕಿಗಳುಳಿದವು ನಲಿದವು ಒಡನೆ, ನಲಿದವು ಒಡನೆ. ನಾಲ್ಕು, ಇರದೇ ಇದ್ದರೂ ಡ್ಯಾಶ್ ಇದ್ದಂತಿಹರು, ಇದ್ದಂತಿಹರು. ನೋಡಿ, ಅಂಧರ ಬಾಳಿನ ಸುಂದರ ಚಂದಿರ, ಬೆಟ್ಟದಾಚೆ ತಾ ಬೆಳೆದು ನಿಂತನು, ಬೆಟ್ಟದಾಚೆ ತಾ ಡ್ಯಾಶ್ ಬೆಳೆದು ನಿಂತನು, ಹಕ್ಕಿಗಳುಳಿದವು ಡ್ಯಾಶ್ ನಲಿದವು ಒಡನೆ. ನಾಲ್ಕು, ಇರದೇ ಇದ್ದರೂ ಡ್ಯಾಶ್ ಇದ್ದಂತಿಹರು. ನೆಕ್ಸ್ಟ್ ಪ್ರಶ್ನೆ, ಇಮೇಲ್ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಆರಿಸಿ ತುಂಬಿ ಅಂತ ಪ್ರಶ್ನೆ ಬಿಟ್ಟ ಸ್ಥಳವನ್ನು ಕೊಟ್ಟಿದ್ದಾರೆ. ಮೊದ ಮೊದಲನೇ ಪ್ರಶ್ನೆ ನೋಡಿ, ಕಣ್ಣುಗಳಿದ್ದು ಇಲ್ಲದ ಹಾಗೆ ಬದುಕಿರುವವರು ಡ್ಯಾಶ್ ಅಂತ ಇದೆ. ಸರಿಯಾದ ಉತ್ತರ ಹಲವು ಜನ. ಇಲ್ಲಿ ಹಲವು ಜನ ಅನ್ನೋ ಉತ್ತರವನ್ನು ಬರೀಬೇಕು. ನೆಕ್ಸ್ಟು ಎರಡನೇದು, ಹಕ್ಕಿಗಳುಳಿದವು ನಲಿದವು ಒಡನೆ ಕಿನ್ನರಿ ನುಡಿಸಲು ಡ್ಯಾಶ್. ಸರಿಯಾದ ಉತ್ತರ ತನ್ನೊಳಗೆ, ತನ್ನೊಳಗೆ. ನೆಕ್ಸ್ಟು ಮೂರನೇದು, ಬರೆದರು ನಾಟಕ ಪುರಾಣ ಚರಿತೆ ಅಳೆಯಲಿಕ್ಕಾಗದು ಡ್ಯಾಶ್ ಅಂದರೆ ಡ್ಯಾಶಲ್ಲಿ ಪಾಂಡಿತ್ಯ, ಪಾಂಡಿತ್ಯ. ಐದನೇ ನಾಲ್ಕನೇ ಪ್ರಶ್ನೆ, ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟರಾಜ ಕವಿ ಡ್ಯಾಶ್. ಉತ್ತರ ಪ್ರಭಾಕರ. ಪ್ರಭಾಕರ. ನೆಕ್ಸ್ಟ್ ನೋಡಿ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಈ ಪಠ್ಯವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪುಟ್ಟರಾಜರು ಸಾವಿರದ ಒಂಬೈನೂರ ಹದಿನಾಲ್ಕು ಮಾರ್ಚ್ ಮೂರರಂದು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ತಂದೆ ರೇವಣ್ಣಯ್ಯ, ತಾಯಿ ಸಿದ್ದಮ್ಮ. ಪುಟ್ಟರಾಜರು ಚಿಕ್ಕಂದಿನಲ್ಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಗುರು ಪಂಚಾಕ್ಷರಿ ಗವಾಯಿಗಳಲ್ಲಿ ಸಂಗೀತ ಶಿಕ್ಷಣ ಪಡೆದು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ಇಲ್ಲಿ ಪ್ರಶ್ನೆಗಳೀಗಿದೆ. ಪುಟ್ಟರಾಜರು ಎಲ್ಲಿ ಜನಿಸಿದರು? ಉತ್ತರ ಪುಟ್ಟರಾಜರು ಪುಟ್ಟರಾಜರು ಹಾವೇರಿ ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ, ನೋಡಿ ಇಲ್ಲೇ ಇದೆ ಆನ್ಸರು, ಏನಂದರೆ ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಹಾವೇರಿ ತಾಲೂಕಿನ ತಾಲೂಕಿನ ದೇವಗಿರಿಯಲ್ಲಿ ದೇವಗಿರಿಯಲ್ಲಿ ಜನಿಸಿದರು. ಪ್ರಶ್ನೆ ಏನು? ಪುಟ್ಟರಾಜರು ಎಲ್ಲಿ ಜನಿಸಿದರು? ಉತ್ತರ ಪುಟ್ಟರಾಜರು ಹಾವೇರಿ ತಾಲೂಕಿನ ದೇವಗಿರಿಯಲ್ಲಿ ಜನಿಸಿದರು. ಎರಡನೇದು, ಪುಟ್ಟರಾಜರು ದೃಷ್ಟಿ ಕಳೆದುಕೊಂಡದ್ದು ಹೇಗೆ? ಉತ್ತರ ಪುಟ್ಟರಾಜರು ಚಿಕ್ಕಂದಿನಲ್ಲೇ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ಉತ್ತರ ಪುಟ್ಟರಾಜರು ಪುಟ್ಟರಾಜರು ಚಿಕ್ಕಂದಿನಲ್ಲೇ ಚಿಕ್ಕಂದಿನಲ್ಲೇ ಕಣ್ಣು ಬೇನೆಯಿಂದ ಕಣ್ಣು ಬೇನೆಯಿಂದ ದೃಷ್ಟಿ ಕಳೆದುಕೊಂಡರು. ನೆಕ್ಸ್ಟ್ ಮೂರನೇದು, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವ್ಯಾವು? ಉತ್ತರ ಪುಟ್ಟರಾಜರು ಪುಟ್ಟರಾಜರು ಸಂಗೀತದ ಜೊತೆಗೆ, ಇಲ್ಲಿದೆ ಉತ್ತರ, ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ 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 ಗಣನೀಯ ಸೇವೆ ಮಾಡಿದರು. ನೋಡಿ ಪ್ರಶ್ನೆ, ಪುಟ್ಟರಾಜರು ಸೇವೆ ಸಲ್ಲಿಸಿದ ಕ್ಷೇತ್ರಗಳು ಯಾವ್ಯಾವು? ಉತ್ತರ, ಪುಟ್ಟರಾಜರು ಸಂಗೀತದ ಜೊತೆಗೆ ಸಾಹಿತ್ಯ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲೂ ಗಣನೀಯ ಸೇವೆ ಮಾಡಿದರು. ನೆಕ್ಸ್ಟ್ ಮಾದರಿಯಂತೆ ಬರೆ. ಮಾದರಿ ನುಡಿ ನುಡಿದರು, ಬರೆ ಬರೆದರು, ನಡೆ ನಡೆದರು, ನಲಿ ನಲಿದರು. ಈಗ ನೆಕ್ಸ್ಟ್ ಮೇನುಗಳು ಭಾಷಾ ಚಟುವಟಿಕೆ. ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಸಮಾನವಾದ ಅರ್ಥ ಕೊಡುವಂತಹ ಈ ಥರ ಪದಗಳನ್ನು ಬರೀಬೇಕು. ಒಂದನೇದು ಚಂದಿರ. ಚಂದಿರಗೆ ಚಂದ್ರ, ಶಶಿ ಎರಡು ಕೂಡ ಸಮಾನವಾದ ಅರ್ಥವನ್ನು ಕೊಡ್ತವೆ. ಸೂರ್ಯ, ರವಿ, ಸೂರ್ಯ, ರವಿ, ಪ್ರಭಾಕರ. ಸೂರ್ಯ ಅಂದರೂ ಒಂದೇ, ರವಿ ಅಂದರೂ ಒಂದೇ, ಪ್ರಭಾಕರ ಅಂದರೂ ಒಂದೇ, ಸಮಾನವಾದ ಅರ್ಥವನ್ನು ಕೊಡ್ತವೆ. ಇನ್ನು ನೆಕ್ಸ್ಟ್ ಧರೆ. ಧರೆಗೆ ಸಮಾನಾರ್ಥಕ ಪದ ಭೂಮಿ, ಇನ್ನೊಂದು ಪೃಥ್ವಿ. ನೆಕ್ಸ್ಟ್ ನೋಡಿ ಆಮೀನ್. ಅರ್ಥದ ಆಧಾರದಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಕೇಳಿದ್ದಾರೆ. ಒಂದನೇದು ನಾಟಕ, ಚರಿತ್ರೆ, ಚಿತ್ರ, ಪುರಾಣ. ನಾಟಕ, ಚರಿತ್ರೆ, ಪುರಾಣ ಎನ್ನುವಂತಹದ್ದು ಒಂದೇ ಅರ್ಥವನ್ನು ಕೊಡ್ತವೆ. ಚಿತ್ರ ಅನ್ನೋದು ಬೇರೆ ಅರ್ಥವನ್ನು ಕೊಡುತ್ತೆ. ಅದರಿಂದ ಸರಿಯಾದ ಉತ್ತರ ಚಿತ್ರ. ಎರಡನೇದು ಬೆಟ್ಟ, ನದಿ, ಪರ್ವತ, ಗಿರಿ. ಇಲ್ಲಿ ಸ ಗುಂಪಿಗೆ ಸೇರದೇ ಇರುವಂತಹ ಪದ ನದಿ. ಯಾಕಂದರೆ ಬೆಟ್ಟ, ಪರ್ವತ, ಗಿರಿ ಎಲ್ಲವೂ ಕೂಡ ಸಮಾನ ಅರ್ಥವನ್ನು ಕೊಡ್ತವೆ. ನದಿ ಅನ್ನೋದು ಗುಂಪಿಗೆ ಸೇರದೇ ಇರುವಂತಹ ಪದ. ನದಿ ನೀರಿರುವಂತಹ ಜಾಗ. ಇನ್ನು ಮೂರನೇದು ಮಂತ್ರಿ, ರಾಜ, ದೊರೆ, ಅರಸ. ಇಲ್ಲಿ ರಾಜ ಅಂದ್ರೂ ಒಂದೇ, ದೊರೆ ಅಂದ್ರೂ ಒಂದೇ, ಅರಸ ಅಂದ್ರೂ ಒಂದೇ. ಮಂತ್ರಿ ಅಂದರೆ ರಾಜನಿಗೆ ಸಹಾಯಕನಾಗಿ ಇರುವಂತಹವನು. ಆದ್ದರಿಂದ ಮಂತ್ರಿ ಅನ್ನೋದು ಗುಂಪಿಗೆ ಸೇರದೇ ಇರುವಂತಹ ಪದ. ನಾಲ್ಕು ಗಾಯಕ, ಶಿಲ್ಪಿ, ಹಾಡುಗಾರ, ಗವಾಯಿ. ಗಾಯಕ ಅಂದ್ರು ಗಾಯಕ ಅಂದ್ರು ಹಾಡುಗಾರ ಅಂದ್ರು ಗವಾಯಿ ಕೂಡ ಹಾಡುಗಾರರೇ. ಆದ್ದರಿಂದ ಇಲ್ಲಿ ಶಿಲ್ಪಿ ಅನ್ನೋದು ಗುಂಪಿಗೆ ಸೇರದೇ ಇರುವಂತಹ ಪದ. ನೆಕ್ಸ್ಟ್ ಪ್ರಶ್ನೆ, ಈ ವಾದ್ಯಗಳನ್ನು ಗುರುತಿಸಿ ಹೆಸರನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಮೊದಲನೇದು ಏನು ಚಿತ್ರ ಇದೆ? ಇದು ತಬಲ, ತಬಲ. ಎರಡನೇ ಚಿತ್ರ ಏನಿದೆ? ಕೊಳಲು, ಕೊಳಲು. ಮೂರನೇ ಚಿತ್ರ ಏನಿದೆ? ವೀಣೆ, ವೀಣೆ. ನಾಲ್ಕನೇ ಚಿತ್ರ ಏನಿದೆ? ಹಾರ್ಮೋನಿಯಂ, ಹಾರ್ಮೋನಿಯಂ.
ನೋಡಿದ್ವಲ್ಲ, ಮೊದಲನೇ ತಬಲ, ಎರಡನೇದು ಕೊಳಲು, ಮೂರನೇದು ವೀಣೆ, ನಾಲ್ಕನೇದು ಹಾರ್ಮೋನಿಯಂ. ನೆಕ್ಸ್ಟು ಈ ಮೇನ್ ಕೊಟ್ಟಿರುವ ವಾಕ್ಯಗಳಲ್ಲಿರುವ ದ್ವಿರುಕ್ತಿ ಪದಗಳನ್ನು ಅಡಿಗೆರೆ ಎಳೆದು ಗುರುತಿಸಿ ಅಂತ ಕೇಳಿದ್ದಾರೆ. ಒಂದನೇ ಪ್ರಶ್ನೆ, ಗವಾಯಿಗಳು ಸಾವಿರ ಸಾವಿರ ಅಂಧ ಮಕ್ಕಳಿಗೆ ಆಧಾರವಾದರು. ಇಲ್ಲಿ ದ್ವಿರುಕ್ತಿ ಪದ ಅಂದರೆ ಸಾವಿರ ಸಾವಿರ. ದ್ವಿರುಕ್ತಿ ಅಂದರೆ ದ್ವಿ ಅಂದರೆ ಎರಡು, ಉಕ್ತಿ ಅಂದರೆ ಉಚ್ಚರಿಸುವುದು. ಒಂದು ಪದವನ್ನು ಎರಡು ಸಲ ಉಚ್ಚಾರ ಮಾಡುವಂತಹದ್ದು. ನೋಡಿ, ಸಾವಿರ ಸಾವಿರ ಎರಡು ಸಲ ಉಚ್ಚಾರ ಮಾಡ್ತಾ ಇದ್ದೀವಿ, ಆದ್ದರಿಂದ ಇದೊಂದು ದ್ವಿರುಕ್ತಿ ಪದ. ಎರಡನೇದು, ರಾಜರಾಜ ಕವಿ ಮಹಾರಾಜರೆಂದು ಪುಟ್ಟರಾಜರನ್ನು ಕವಿ ಕರೆದಿರುವವರು. ಇಲ್ಲಿ ರಾಜರಾಜ ಎನ್ನುವಂತಹದ್ದು ದ್ವಿರುಕ್ತಿ ಪದ. ಮೂರನೇದು, ಈ ಮಣ್ಣಿನ ಕಣಕಣದಲ್ಲೂ ಶೌರ್ಯ ಅಡಗಿದೆ. ಕಣಕಣದಲ್ಲೂ ಎನ್ನುವಂತಹದ್ದು ದ್ವಿರುಕ್ತಿಯ ಪದ. ಅದಾದ ನಂತರ ನಿಮಗೆ ಇಲ್ಲಿ ಚಟುವಟಿಕೆ ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ ಸಂಗೀತ ಸಾಧಕರ ಬಗ್ಗೆ ಹಿರಿಯರಿಂದ ಕೇಳಿ ತಿಳಿಯಿರಿ. ನಿಮಗೆ ಯಾರಾದರೂ ಸಂಗೀತ ಸಾಧಕರು ನಿಮ್ಮ ಮನೆಯಲ್ಲಿ ನಿಮ್ಮ ಹಿರಿಯರ ಜೊತೆ ನೀವು ಮಾತಾಡಿ ಅವ್ರ ಬಗ್ಗೆ ತಿಳ್ಕೊಂಡು ಇಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಕೇಳಿ ತಿಳಿಯಿರಿ ಅಂತ ಒಂದು ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಮಕ್ಕಳೇ, ಮೂರನೇ ತರಗತಿಯ ಪಾಠ ಹದಿನಾರು ಮುಳುಗದ ಸೂರ್ಯ ಪದ್ಯ ಓದುವುದು, ಅಭ್ಯಾಸ, ಚಟುವಟಿಕೆಗಳು ಮತ್ತು ಸಾಮರ್ಥ್ಯ ಆಧಾರಿತ ಪ್ರಶ್ನೋತ್ತರಗಳು. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹವನ್ನು ನೀಡುತ್ತೆ ಮತ್ತಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ. ಮತ್ತೆ ಯಾಕೆ ತಡ, ವಿಡಿಯೋವನ್ನು ಸಬ್ಸ್ಕ್ರೈ ವಿಡಿಯೋವನ್ನು ನೋಡಿ ಇಷ್ಟ ಆಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫೈ ಆಗಿ. ಅದರಿಂದ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.